ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋರಿಗೆ ಕೋಟಿ ನಮಸ್ಕಾರ ಅಂತ ಹೇಳ್ತಾ ಬನ್ನಿ. ಇವತ್ತು ನಮ್ಮ ಯಾವ ವಿಡಿಯೋ ಸ್ಟಾ ಹೇಳ್ತೀನಿ. ಇದು ಆಂಧ್ರ ಪ್ರದೇಶದ ತಿರುಮಲದಿಂದ ತಿರುಪತಿಗೆ ಬರ್ತಾ ಮಧ್ಯಭಾಗದಲ್ಲಿ ಸಿಗುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು ತಿರುಪತಿ ದರ್ಶನ ಮಾಡಿ, ವೆಂಕಟೇಶ್ವರನ ದರ್ಶನ ಮಾಡಿ ಬರ್ಬೇಕಾದ್ರೆ ಮಧ್ಯದಲ್ಲಿ ಬರುತ್ತೆ. ಇಲ್ಲೂ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಯಂತ್ರ ಏನೋ ಕಟ್ಟಿದ್ದಾರೆ. ನೋಡಿ, ನೀರು ಕುಡಿಯೋ ನೀರ್ದು. ಇಲ್ಲಿ ಕೆಳಗಡೆ ನೆಲದಿಂದ ನಡ್ಕೊಂಡು ಹೋಗೋರಿಗೆ ಸೆಂಟ್ರಲ್ ಸಿಗುತ್ತಿದು. ಯಾರು ಪಾದ ಪಾದಯಾತ್ರೆ ಮಾಡ್ತಾರೆ ಅವ್ರಿಗೆ ಸಿಗುತ್ತೆ. ಇಲ್ಲಿ ಖಾಸಗಿ ವಾಹನಗಳಿದ್ದರೆ ಮಾತ್ರ ನಿಲ್ಲಿಸಿ ದರ್ಶನ ಮಾಡ್ಬೋದು. ಈ ಬಸ್ಗಳಲ್ಲಿ ಹೋದರೆ ಇಲ್ಲಿ ನಿಲ್ಲಿಸಲ್ಲ, ಹೊರಟು ಬಿಡ್ತಾರೆ. ನನಗೆ ಗೊತ್ತಿರೋಷ್ಟು ಮಾಹಿತಿ ಹೇಳಿದ್ದೀನಿ. ಮತ್ತು ನೋಡಿ, ಎಲ್ಲ ದೀಪ ಹಚ್ತಾ ಇದ್ದಾರೆ. ಇಲ್ಲಿ ಆ ಥರ ಸ್ಪೆಷಲ್ ದರ್ಶನ ಆ ಥರ ಎಲ್ಲ ಯಾವುದೂ ಇಲ್ಲ. ಆಂಜನೇಯ ಸ್ವಾಮಿ ದೇವ್ರನ್ನ ದರ್ಶನ ಮಾಡ್ಕೊಳ್ಳಿ. ಇದು ನಿಮಗೆ ತಿರುಮಲದಿಂದ ತಿರುಪತಿಗೆ ಬರ್ತಾ ಮಧ್ಯಭಾಗದಲ್ಲಿ ಸಿರೋದು. ಮತ್ತೊಮ್ಮೆ ರೋಡೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಎಲ್ಲ ಇದೆ. ಎಲ್ಲ ಆಲ್ಮೋಸ್ಟ್ ಜನ ನೋಡಿರ್ತಾರೆ, ಬಸ್ಸಲ್ಲಿ ಹೋಗಿರೋರು ಮಾತ್ರ ನೋಡಿರಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.